Bigg Boss ಮನೆಯಲ್ಲಿ ಮತ್ತೆ ಚೈತ್ರ ಆಟ ಶುರು ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಎರಡು ಗುಂಪುಗಳನ್ನಾಗಿ ವಿಂಗಡಿಸಿ ಟಾಸ್ಕ್ಗಳನ್ನು ನೀಡುವಂಥ ಕೆಲಸವನ್ನ ಬಿಗ್ ಬಾಸ್ ಅವರು ಮಾಡ್ತಿದ್ದಾರೆ. ಮನೆಯಲ್ಲಿ ಕ್ಯಾಪ್ಟನ್ಗಳಾಗಿ ಇಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಒಂದು ಟೀಮಿನ ಕ್ಯಾಪ್ಟನ್ ಶೋಭಾ ಆದರೆ ಮತ್ತೊಂದು ಟೀಮಿನ ಕ್ಯಾಪ್ಟನ್ ಬಂದು ಭವ್ಯ ಅವರು. ಸೊ ಇಬ್ಬರು ಕೂಡ ಮನೆ ಮಂದಿಗೆ ದುಡ್ಡು ಕೊಟ್ಟು ಖರೀದಿಯನ್ನ ಮಾಡಬೇಕು, ಹರಾಜಿನಲ್ಲಿ ಖರೀದಿ ಮಾಡದಂತೆ. ಸೊ ಇಬ್ಬರು ಕೂಡ ದುಡ್ಡು ಕೊಟ್ಟು ಇಬ್ಬರನ್ನು ಕೂಡ ಖರೀದಿ ಮಾಡ್ಕೊಂಡಿದ್ದಾರೆ. ಒಂದು ಟೀಮಲ್ಲಿ ಐದೈದು ಜನ ಅಂತ ಖರೀದಿ ಮಾಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ಹಣವನ್ನ ಬೇರೆಯವರಿಂದ ನಾವು ಕದಿಯಬಹುದು, ಅಂದ್ರೆ ಗೊತ್ತಿಲ್ಲದಂತೆ ಕದಿಯಬಹುದು. ಕದಿಯೋದು ಅಂದ್ರೆ ಗೊತ್ತಿಲ್ಲದಂಗೆ ಎತ್ಕೊಳ್ಳೋದು. ಹೀಗೆ ನಿನ್ನೆ ಚೈತ್ರ ಅವರು ಮೊಟ್ಟ ಮೊದಲ ಬಾರಿಗೆ ಈ ಟಾಸ್ಕ್ನಲ್ಲಿ ಹಣವನ್ನ ಕದ್ದಂತಹ ಒಂದು ಸ್ಪರ್ಧೆ. ಸೊ ಸಿಂಪಲ್ ಆಗಿ ಐಶ್ವರ್ಯ ಅವ್ರ ಜೊತೆಗೆ ಮಾತಾಡ್ಕೋತಾ ಅವರಿಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಅವರ ಪರ್ಸಿಂದ ದುಡ್ಡನ್ನ ಎತ್ತುತ್ತಾರೆ. ಸೊ ದುಡ್ಡನ್ನ ಎತ್ತಿದ ನಂತರ ನಕ್ಕೋತಾ ಓಡೋಗ್ತಾರೆ. ಅದು ಅವರು ಮಾಡಿದ ತಪ್ಪು. ಸೊ ದುಡ್ಡನ್ನ ತೆಗೆದುಕೊಂಡ ನಂತರ ಚೈತ್ರ ಅವರು ನಗ್ಲಿಲ್ಲ ಅಂದ್ರೆ ಅವರಿಗೆ ಗೊತ್ತಾಗ್ತಿರ್ಲಿಲ್ಲ. ಸೊ ಇದು ಅವರ ಬುದ್ಧಿವಂತಿಕೆ ಹೊರತು ಇದು ಯಾವುದೇ ರೀತಿಯಾದಂತಹ ಆಟದ ನಿಯಮವನ್ನ ಉಲ್ಲಂಘನೆ ಮಾಡಿದಂಥದ್ದು ಅಲ್ವೇ ಅಲ್ಲ. ಸೊ ಇದೆಲ್ಲ ಒಂದ್ ಕಡೆ ಆದ್ರೆ ಇದನ್ನ ಅವರ ಟೀಮ್ ಅವರು ಸಮಜಾಯಿಸ್ಕೊಂಡ್ರು, ಆಪೋಸಿಟ್ ಟೀಮ್ ಅವರು ಇದು ಎಲ್ಲ ಹಿಂಗೂ ಮಾಡ್ಬೋದಾ, ನಾವು ಕಸ್ಕೋತೀವಿ ಹಾಗೆ ಹೀಗೆ ಅಂತ ಹೇಳಿದ್ರು. ಸೊ ಇದಕ್ಕೆ ಹನುಮಂತ ಅವರು ಅಂದ್ರು, ಗೊತ್ತಿಲ್ದಂಗೆ ನೀನು ಬೇಕಾದ್ರೆ ಎತ್ಕೋಬೋದಣ್ಣ, ಕಸ್ಕೊಳ್ಳೋಂತೆ ಇಲ್ಲ ಅಂತ ಹೇಳಿ. ಸೊ ಇದೆಲ್ಲ ನಿನ್ನೆ ನಡೆದಂಥ ಎಪಿಸೋಡ್ ಆದ್ರೆ ಇವತ್ತಿನ ಎಪಿಸೋಡಲ್ಲಿ ಚೈತ್ರ ಅವರ ವಿರುದ್ಧ ಆಪೋಸಿಟ್ ಟೀಮ್ ಪೂರಾ ಆಪೋಸಿಟ್ ಆಗಿ ನಿಂತ್ಕೊಂಡಿದೆ. ಅಂದ್ರೆ ಭವ್ಯ ಅವರ ಟೀಮ್ ಚೈತ್ರ ಅವರ ವಿರುದ್ಧ ಆಪೋಸಿಟ್ ಆಗಿ ನಿಂತ್ಕೊಂಡು ಎಲ್ಲರೂ ಕೂಡ ಸ್ಕೆಚ್ ಅನ್ನ ಹಾಕೊಂಡು ಗೌತಮಿ ಅವರು ಚೈತ್ರ ಅವರನ್ನ ಬಾತ್ರೂಮ್ಗೆ ಕರ್ಕೊಂಡು ಹೋಗಿ ಸ್ವತಃ ಅವರ ದುಡ್ಡನ್ನ ಕಸಿದುಕೊಂಡಿದ್ದಾರೆ. ಇಲ್ಲಿ ಚೈತ್ರ ಅವರು ಗೌತಮಿ ವಿರುದ್ಧ ಪದಗಳನ್ನ ಬಳಸಿ ಮಾತನಾಡಿದ್ದಾರೆ. ಗುಂಪುಗಾರಿಕೆಯಿಂದ ಬಂದು ಸಿಂಗಲ್ ಆಗಿರೋಳನ್ನ ಹೆದರ್ಸ್ತಾ ಇದ್ದೀರಾ, ನೀವೆಲ್ಲ ಹೇಡಿಗಳು ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಸೊ ಹೌದು, ಅವರು ಹೇಳಿರೋದು ಸರಿ ಇದೆ. ಚೈತ್ರ ಅವರು ಸಿಂಗಲ್ ಆಗಿ ಆಟದ ಒಂದು ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ತಗೊಂಡ್ರೆ ಇವರು ನರಿಯ ಬುದ್ಧಿಯನ್ನು ತೋರಿಸಿ ದುಡ್ಡನ್ನ ಕದ್ದಿದ್ದಾರೆ. ಸೊ ಇದರ ಆಪೋಸಿಟ್ ಟೀಮಿಂದ ಯಾವ ರೀತಿಯ ರಿಯಾಕ್ಷನ್ಗಳು ಬರುತ್ತೆ ಅಂತ ಹೇಳಿ ನಾವು ಕಾದು ನೋಡಬೇಕಾಗಿದೆ.